ಯಾರು ಕೆಲಸ ಮಾಡ್ತೀರಿ ನೀವು? ಯಾರು ಕೆಲಸ ಮಾಡ್ತೀರಿ?
ಕೆಲಸ
ಏಯ್, ಕೆಲಸ ಮಾಡ್ಬೇಕಾಯ್ತು.
ಸರಿ ಮಾತಾಡು.
ಯಾಕ?
ಏನ್ ಮಾತಾಡಿದ್ ಯಾರ ಕಡೆ ನೀವು? ಅವ್ರೆಲ್ಲ ನಡೆಯಂಗಿಲ್ಲ, ಅವ್ರೆಲ್ಲ ಮಾತ್ರ ಮಾತಾಡಂಗಿಲ್ಲ.
डालने के आते हैं।
ನಾವ್ ಎದಕ್ ಬಂದಿದ್ದೆವು?
ನೀವು ಮನೆ ಕೊಡ ಬಂದು ಕೊಡಂತ ಹೇಳಕತ್ತಿಲ್ಲ. ಬೆಳಗ್ಗೆ ಮನೆ ಕೊಡ ಬೆಳಗ್ಗೆ ಬರೀ ಕೊಡಂತ ಹೇಳಿ ನಮಗೆ.
ಹೋಗ್ರಿ ಹೋಗ್ರಿ ಅಂದ್ರ
ಹೋಗ್ರಿ ಮತ್ತೆ ಸರಿ ಕೇಳ್ಬೇಕು. ಏ ಹೋಗ್ರಿ ಯಾರು? ಹೇಳಿ ಕೇಳು. ಹೋಗ್ರಿ ಅಂತ ಯಾರು? ಹೋಗ್ರಿ ಅಂತ ಯಾರು ನಾನು? ಸುಮ್ಮನೆ ಮಾತಾಡೋದು ಅವ್ರೆಲ್ಲ ಹೇಳಿ. ನಮಗೆ ಚೆನ್ನಾಗ್ ಗೊತ್ತ ಅರ್ಥ, ನೀವು ತಿಳಿಸ್ಬೇಕಾಗಿಲ್ಲ. ನಮಗೆ ಚೆನ್ನಾಗ್ ಗೊತ್ತಿದೆ. ಅವ್ರು ಮನೆ
ಇಲ್ಲ, ಹೆಸರು ಬರ್ದಿಲ್ಲ, ಕಂಪ್ಯೂಟರ್ ಆಪರೇಟರ್ ಅಂತ ಬರ್ದಿದ್ದೇವೆ ಅಷ್ಟೇ.
ಈಗ ಯಾರು ಇವಾಗ ಹೇಳ್ಬೇಕು? ಪಿಡಿ ಯಾರು ಹೇಳ್ಬೇಕಮ್ಮ ನಾನು? ಯಾರು ಹೇಳಿ ಇವಾಗಳೇ?
ಇವಾಗ ಬಿ ಎಲ್ಲ
ಆಯ್ತಮ್ಮ, ಹೇಳ್ತನಲ್ಲ.
ಅವ್ರು ಬಿ ಎಲ್ಲ ಹೇಳಿದೆವು, ಅವ್ರು ಬಿ ಅವ್ರಂಗೆ ಮಾತಾಡ್ತಾರೆ.
ಪ್ರಾಬ್ಲಮ್ ಯಾರಿಂದ ಆಗ್ಲತ್ತ?
ಪ್ರಾಬ್ಲಮ್ ಕಂಪ್ಯೂಟರ್ ಆಪರೇಟರ್.
Sir, computer operator ಮಾಡ್ಬಿಡಲ್ಲ ಹೊಂಟ್ರ.
ಲೇಡೀಸ್ ಎಲ್ಲ ಒಂದು ಸುಮಾರು 23 ಜನ ಮತ್ತೆ ಬಂದಾರೆ ಈಗ. ನಿಮ್ಮ ಕಂಪ್ಯೂಟರ್ ಆಪರೇಟರ್ ಏನು ಕೆಲಸ ಕೊಡೋದು ಬಿಟ್ಟು ಅವ್ನು ಉದ್ಯೋಗ ಕೆಲಸ ಕೊಟ್ಟು ತೊಂದರೆ ಕೊಡ್ತಾರಂತಲ್ಲ, ಅವ್ನು ತೆಗೆದಾಕ ಯಾರು ಅವ್ನು ಊಹಿಸಿ ಅಲ್ಲ ಅಲ್ಲ ಕೆಲಸ ಕೊಡ್ಬಿಟ್ಟು ಇದು ಮಾಡ್ತಾನೆ. 60 ಜನ ಲೇಬರ್ ಇದು ಕೂಡ ಕೆಲಸ ಕೊಟ್ಟಿಲ್ಲ ಅಂತ ಇಲ್ಲಿ ಬಂದಿದ್ದಾನ. ಇಲ್ಲಿ ಎಲ್ಲ ಲೇಡೀಸ್ ಬಂದಾರ ನಮ್ಮ ಹತ್ರ.
ರಾತ್ರಿ 11 ಗಂಟೆ ತಗೊಂಡು ಎಣ್ಣೆ ಮಾಡ್ತೀವಿ 12 ಗಂಟೆ.
ರಾತ್ರಿ 11 ಗಂಟೆ 12 ಮತ್ತೆ ಏನಿರ್ತದೆ?
ಹೆಣ್ಮಕ್ಳಿಗೆ ತಗೊಂಡು.
ಐದು ಜನ ಬಂದ್ರೆ ಒಂದು 50 ಜನ.
ಪೈಲೆ ವಾಲೆ ನಿಮ್ಮ ಬರೀ ಆ ಟೈಮಿಗೆ ತೆಗ್ದಿಂದಿಲ್ಲ.
ಏಳು ಜನ ಕೂಡ ಇಲ್ಲಿ ಕಡಿಮೆ ಮಾಡತ್ತಲ್ಲ. ಈ ಒಂದು ಕೆಲಸ ಮಾಡ್ರಿ, ನೀವು ಪಂಚಾಯತಿಗೆ ಹೋಗ್ರಿ. ಸುವರ್ಣಗಡ ಲಕ್ಷ್ಮಣ ಅಂತ ಯಾವ ಒಂದು ಮೇಟ್ಗಳದ ಕಾಣುತ್ತಾ ಒಂದು 60 ಜನ ಕರ್ಕೊಂಡ್ ಬಂದಾರೆ ಅವರು. ನೀವು ನಾಳೆಗೆ ಆ ಪಂಚಾಯತಿಗೆ ಹೋಗ್ರಿ, ಆ ಮೇಟ್ ಯಾರು ಕಂಪ್ಯೂಟರ್ ತೆಗೆದಾಕ್ರು. ಹಿಂಗಿದೆ ಜನ ಕೆಲಸ ಕೊಡೋದೇ ಮಾಡ್ತಾರೆ. ನಾವು ಕೆಲಸ ಕೊಡೋದು ಹೇಳ್ತೀವಿ, ಕೆಲಸ ಕೊಡೋದು ಏನ್ರ?
ಬರ್ತೀನಿ, ತಡಕದಾಗಿದ್ದ ಬರ್ತಾರೆ.
ಕೊಡಿಸಿ ಕೊಡಿಸಿ. ನಾಳೆ ಕೇಳಿ.
ಹೆಸರು ಕಾಪಿ ತಕೊರೋದು.
ಪಿಡು ಪಿಡು ಪಿಡು.
ನಾನೇ ಬರ್ತೀನಿ
5 ನಿಮಿಷ ಸತ್ಕಾರ ಹೊಂಟವ್ರು ಬರ್ತೀವಿ.
ಈಗ ನಾನು ನಿಮ್ಗೆ ಇವಾಗ ಮಾತಾಡಿದೀನಿ. ಅವ್ರು ಲೇಡೀಸ್ ಬಂದ ತೆಗೆದಾಕ್ರಿ. ಈ ಥರ ಕೆಲಸ ಕೊಡೋ ರಾತ್ರಿ 11 ಗಂಟೆಗೆ 12 ಗಂಟೆಗೆ ಎಣ್ಣೆ ಮರಿ ತೆಗಿತಾನಂತೆ, ಮತ್ತೆ ತನಗೆ ಬೇಕಾದ ಕೆಲಸ ಕೊಡ್ತಾನಂತೆ. ಯಾರು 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 ತೆಗೆದಾಕ್ರಿ ತೆಗೆದಾಕ್ರಿ ಅಂತವ್ರು ಯಾಕೆ ಮಾಡಿರ್ತಾರೆ? ಲೇಡೀಸ್ ಎಲ್ಲ ನಮ್ಮ ಆಸ್ಪತ್ರೆ ಕೆಲಸ ಕೆಲಸ ಏನಂತ
5 ನಿಮಿಷ ಮಾತಾಡ್ರಿ.
ಅನಕ್ಷರಸ್ಥರು ವಿದ್ಯೆ ಕಲಿಲಿಕ್ಕೆ.
ಈಗ ಇವತ್ತು ಲಾಸ್ಟ್ ವಾರ್ನಿಂಗ್ ಕೊಟ್ಟು ಕೆಲಸ ಕೊಟ್ಟ ಸರ್ ಇದು ತೆಗೆದಾಕ್ರಿ.
ಸರಿ, ಕೆಲಸ ಕೊಟ್ಟಾರ, ಬಟ್
ನೀವು GK ಮಾಡ್ತೀರ, ಅಕ್ಷರಸ್ಥರು ಏನ್ ಮಾಡ್ತೀರಿ? ಬರ್ರಿ.
ಅದು ಸತ್ಕಾರ ಅಲ್ಲ.
ಅದೇ ಹೇಳ್ರಿ.
ಇದು ಯಾವುದು ಅದು ಏನು ಕಸ್ತೂರಿ ಏನು?
ನೀವು ಮನೆ ಕೊಟ್ಟು ಗೊತ್ತಾಗ್ತಲ್ಲಮ್ಮ.
ಅದೆಲ್ಲ ಸತ್ಕಾರ.
ರೈಟ್. ಅಲ್ಲಿ ಕೊಟ್ಟು ಚೀಲ ಕೊಡ್ತಾರೆ ತಗೊಂಡ್ರಿ.
ಎಲ್ಲ.
ಕೊಡ್ತಾರ, ಚೀಲ.
ಹೇಳ್ರಿ.
ಕೋಸಂ ಗ್ರಾಮ ಪಂಚಾಯತ್ ಅದ ರೀ, ಊರ್ ನಾಗೂರ್ ಅದ ರೀ. ಅದ್ರ ಕಂಪ್ಯೂಟರ್ ಆಪರೇಟರ್ ನಮ್ಗ ಕೆಲಸ ಕೊಡ್ಲತ್ತಾರ ಖರೆ ಅಂತಂದ್ರ ಕೆಲಸ ಮಾಡ್ಬೇಡ ಅಂತ ಹೇಳ್ತಾರ ಅವ್ರು.
ಯಾವ ಕೆಲಸ ಅಂತೀರಿ? ಉದ್ಯೋಗ ಖಾತ್ರಿ ಇದ?
ಕೆಲಸ ರೀ. ಹಾ, ಉದ್ಯೋಗ ಖಾತ್ರಿ ಕೆಲಸ.
ನೀವು ಫಾರ್ಮ್ ನಂಬರ್ 6 ಕೊಟ್ರಿ ಅರ್ಜಿ?
6 ನಂಬರ್ ಕೊಟ್ಟಿದ್ದೇವೆ, NMR ಭೀ ಕೊಟ್ಟಾರ. ಮತ್ತು ಅಲ್ಲಿ ವಿದ್ಯಾಕ ಯಾರು ಕಲ್ತಿಲ್ಲ ಅಂತರಿಗೆ ಕೆಲಸ ಮಾಡಲತ್ತಾರ, ಮೇಟಿ ಮಾಡ್ಲಾಕ. ಏಳೇ ಮಂದಿಗೆ ಮೇಟಿ ಮಾಡ್ಯಾರ.
ಅಂದ್ರೆ ಈಗ ಸಮಸ್ಯೆ ಏನು, ಕೆಲಸ ಕೊಡ್ಲಾರ ಸಮಸ್ಯೆನಾ ಅಥವಾ ಮೇಟಿಗಳು ಮಾಡ್ತಾ ಇಲ್ಲ ಅಂತೇಳಿ ಅದು ಸಮಸ್ಯೆನಾ? ಈಗ ನಿಮ್ಮ ಸಮಸ್ಯೆ ಏನು?
ಅನಕ್ಷರಸ್ಥರಿಗೆ ಮೇಟಿ ಮಾಡ್ತಾರೆ. ಟೋಟಲ್ದಾಗ ಕೋಸಂ ಗ್ರಾಮ ಪಂಚಾಯತ್ದಾಗ ಮೇಟಿಗಳು ಅಂದ್ರು ಹಾಲೆಪುರ್ಗಿದಾಗ ಬಿ ಅನಕ್ಷರಸ್ಥರಿ, ಕೋಸಂದಾಗ ಬಿ ಅನಕ್ಷರಸ್ಥರಿ, ನಾಗೂರ್ ಕೇದಾಗ ಬಿ ಅನಕ್ಷರಸ್ಥರಿಗೆ ಏನದ ಮೇಟಿ ಮಾಡ್ತಾರೆ ಸರ್. ಕಮಸ್ ಕಮ್ ಅವ್ರು ಕಲ್ತಿನ ವ್ಯಾಲ್ಯೂ SSLC ಬೇಕಲ್ಲ ಸರ್. SSLC ಇಲ್ಲ ಏನಿಲ್ಲ, ಅವರು ಅಂಥವ್ರಿಗೆ ಮೇಟಿ ಮಾಡ್ತಾರ. ಕಲ್ತಿನವ್ರಿಗೆ ಏನದ ಅಂದ್ರೆ ಹೋಗ್ರಿ ನೀವು ಮನೆಗೆ ಅಂತ ಹೋಗ್ಸ್ಲತ್ತಾರ.
ಅಂದ್ರೆ ಈಗ ನಿಮ್ಮ ಮುಖ್ಯ ಸಮಸ್ಯೆ, ಮೇನ್ ಸಮಸ್ಯೆ ಏನದ ಅಂತಂದ್ರೆ?
ಕೆಲಸ 2 ದಿನ ಕೆಲಸ ಮಾಡಿದೇವು ಸರ್. 2 ದಿನ ಅವತ್ ಪೈಲೆ ಫಸ್ಟ್ ದಿನ ಬ್ಯಾಡ ಅಂಬಾಣಿ ತೋರ್ ನೀರ್ ಅವ ಬ್ಯಾಡ ಅಂಬಾಣಿ. ಸುತ್ತ ಎಲ್ಲ ಏನ್ ನೀರಿಲ್ಲ ಏನಿಲ್ಲ, ಸುಮ್ಮ ಥೋಡೆ ನಡ್ಬರ್ಕ್ ಹರಿಲತ್ತಾವ ಸರ್. ಅದೇನದ ಈಗ ಮತ್ತೆ ನೆಕ್ಸ್ಟ್ ದಿನ ಬಂದು ಒಂದ್ ದಿನ ಮಾಡ್ದೇವ್, ಮರ್ದಿನ ಮಾಡ್ಲಾಕ ಅರ್ಧ ಮಾಡಿದೇವ್ ದಂಧೆ. ಆಮೇಲೆ ಏನದ ಮತ್ತೆ ಬಂದು ಇಲ್ಲಿ ಕೆಲಸ ಆಗಲ್ದು, ನೀರ್ ಹರಿಲತ್ತವ ಅಂತ ಹೇಳಿದ್ರು. ಅವ ಮತ್ತೆ ಬಂದ್ ಮಾಡಿದ್ರು. ಈಗ ಬಂದ್ರು ಇದ್ರ ನಾವು ಕೊಡ್ತೇವೆ ಬರ್ರಿ ಅಂತಾರ ಸರ್.
ಇಲ್ಲ, ಈಗ ನಿಮ್ದು ಮುಖ್ಯ ಸಮಸ್ಯೆ ಏನು, ಕೆಲಸ ಬೇಕು ಅಥವಾ ಏನು ನಿಮ್ದು ಮೇಟಿಗಳದ್ದು ಏನು ಸಮಸ್ಯೆ ಅದ, ಅದು ಬೇಕು? ಕೆಲಸ ಬೇಕು. ಹಾಂ.
ಕೆಲಸ ಬೇಕು.
ಮೇಟಿಗಳು ಆದ್ರೂ ಬಿ ಎಜುಕೇಶನ್ ಇದ್ದರೆ ಇರ್ಬೇಕು.
ಹೌದಾ? ಓಕೆ.
ಎಜುಕೇಶನ್ ಇದ್ದವ್ರು ಮೇಟಿ ಇರ್ಬೇಕು.
ಅದು ನ್ಯೂಸ್ ಅಲ್ಲತ್ತದ.
ಎಜುಕೇಶನ್ ಇದ್ದವ್ರು ಮೇಟಿ ಇರ್ಬೇಕಷ್ಟೇ.
ಹೌದಾ? ಓಕೆ.
ಯಾರೇ ಆಗ್ಲಿ, ಗಂಡಸಾಗ್ಲಿ ಹೆಂಗಸಾಗ್ಲಿ, ಎಜುಕೇಶನ್ ಇದ್ದವ್ರು ಇರ್ಬೇಕಷ್ಟೇ.